Hi hello good morning everyone, welcome back to my new vlog. ನಾನು ಇವಾಗ ತಾನೇ ಜಸ್ಟು ಆಲ್ರೆಡಿ ರಿಂಗ್ ಲೈಟ್ ಇಟ್ಕೊಂಡು ವಿಡಿಯೋಸ್ ಎಲ್ಲ ಮಾಡಿದೆ. ಅಂದರೆ ಮೀಶೋದು ಒಂದಷ್ಟು ಪ್ರಾಡಕ್ಟ್ನ ತೋರಿಸ್ತಾ ಇದ್ದೆ. ಸೊ ಇಲ್ಲಿ ನೀರು ಬಂದಿದೆ, ಎಲ್ಲ ನೀರು ಹಿಡಿತಿದ್ದಾರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಸಿಹಿ ಇವಾಗ ಎದ್ದು ಆಟ ಆಡ್ತಾ ಇದ್ದಾಳೆ. ನಮ್ಮಮ್ಮ ಬಂದು ಖುಷಿ ಯಶಿಕನ್ನ ಕರ್ಕೊಬರಕ್ಕೆ ಹೋಗಿದ್ದಾರೆ, ಅಂದರೆ ಇಲ್ಲೇ ಮೈಸೂರಿಗೇನೆ. ಅವರು ಮೈಸೂರು ಗಂಟೆ ಕರ್ಕೊಬಂದ್ಬಿಡ್ತಾರೆ. ಸೊ ಕರ್ಕೊಬಂದ್ಮೇಲೆ ತೋರಿಸ್ತೀನಿ. ಖುಷಿ ಯಶಿಕಾ ರಜಕ್ಕೆ ಅಂತ ಬರ್ತಾ ಇದ್ದಾರೆ. ರಜಾ ಬಂದು ಟ್ವೆಂಟಿ ಏಯ್ಟಿಂದ ನೆಕ್ಸ್ಟ್ ಮಂತು ಟ್ವೆಲ್ವರೆಗೂ ಹಾಲಿಡೇಸ್ ಇದೆ, ದಸರಾ ಹಾಲಿಡೇಸು. ಸೊ ಹಾಗಾಗಿ ಬರ್ತಾ ಇದ್ದಾರೆ. ಈ ಸಲನೂ ನಾನು ದಸರಾಗೆ ಹೋಗ್ತಾ ಇಲ್ಲ, ಅದೇ ಒಂಥರ ಫೀಲ್ ನನಗೆ. ಸೊ ಮೀಶೋದು ಒಂದಷ್ಟು ಪ್ರಾಡಕ್ಟ್ಸ್ಗಳು ತರಿಸಿದ್ದೀನಿ. ಎಲ್ಲ ಒಟ್ಟಿಗೆ ಒಂದು ವಿಡಿಯೋ ಮಾಡಿ ಹಾಕ್ಲಾ ಅಥವಾ ಇದೇ ವಿಡಿಯೋದಲ್ಲಿ ತೋರಿಸ್ಲಾ ಅಂತ ಹೇಳಿ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸೊ ಇವಾಗ ಒಂದೆರಡು ಪ್ರಾಡಕ್ಟ್ನ ನಾನು ಇಲ್ಲೇ ತರಿಸಿ ಇವಾಗ ಎತ್ತಿಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಸಿಹಿ ಎದ್ದು ಆಟ ಆಡ್ತಾ ಇದ್ದಾಳೆ. ನಾನು ಇನ್ನೂ ಟಿಫನ್ ಕೂಡ ಮಾಡಿಲ್ಲ, ಇವಾಗ ಟಿಫನ್ ಮಾಡಬೇಕು. ಅಮ್ಮ ಶಾವಿಗೆ ಉಪ್ಪಿಟ್ಟು ಮಾಡಿ ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡಿ ಹೋಗಿದ್ದಾರೆ. ಸೊ ಇವಾಗ ತಿನ್ನಬೇಕು ನಾನು. ಆ್ಯಂಡು ನಾನು ಜನನ ಪ್ರಮಾಣ ಪತ್ರ ಇಸ್ಕೊಬರ್ಬೇಕು ಅಂತ ಅಂತ ಹೇಳಿದ್ನಲ್ಲ, ಇನ್ನೂ ಇಸ್ಕೊಂಡೇ ಬಂದಿಲ್ಲ, ಹೋಗಬೇಕು ಇಸ್ಕೊಬರೋದಕ್ಕೆ. ಅಂದರೆ ಇನ್ನೂ ಫಾರ್ಮ್ ಕೊಡೋದಕ್ಕೆ ಹೋಗಬೇಕು, ಫಾರ್ಮ್ ಕೊಟ್ಟು ಆಮೇಲೆ ಇಸ್ಕೊಬರೋದು. ಆ್ಯಂಡ್ ಇನ್ನೊಂದು ಗೈಸ್, ನಿಮ್ಗೆ ಅನ್ನಿಸ್ಬೋದು ಇವತ್ತೇನಪ್ಪ ಇವರು ಟೀ ಶರ್ಟ್ ಹಾಕೊಬಿಟ್ಟಿದ್ದಾರೆ, ಬಾಣ್ತಿ ಅಲ್ವಾ ಇವರು ಅಂತ ಹೇಳಿ. ಸೊ ನಾನು ಟೀ ಶರ್ಟ್ ಎಲ್ಲ ಫೋಲ್ಡ್ ಮಾಡಿ ಒಂದು ಕಡೆ ಎತ್ತಿಡ್ತಾ ಇದ್ದೆ. ಯಶಿಕಾ ಖುಷಿಕುಂದು ಬಟ್ಟೆ ಎಲ್ಲ ಹಿಂದೆ ಇಟ್ಟಿದ್ವಲ್ಲ, ಅದನ್ನ ಎತ್ತಿ ಮುಂದಕ್ಕೆ ಎತ್ಕೋತಾ ಇದ್ದೆ, ಯಾಕಂದರೆ ಬರ್ತಾ ಇದ್ದಾರಲ್ಲ ಅವರು ಅಂತ ಹೇಳಿ. ಸೊ ಆ ಟೀ ಶರ್ಟ್ ಎಲ್ಲ ನೋಡಿದ್ನಲ್ಲ, ಟೀ ಶರ್ಟು ಪ್ಯಾಂಟು ನೋಡಿ ನನಗೆ ಹಾಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಎತ್ಕೊಂಡೆ. ಫೇವ್ರೆಟ್ ಪ್ಯಾಂಟ್ ಇದು, ಬಟ್ ಇದು ನಮ್ಮ ಅಕ್ಕಂದು. ಇದರಲ್ಲಿ ನಂದು ಗೋಲ್ಡ್ ಕಲರು, ಇದು ಅವಳದು. ಹಾಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡೆ. ಹಾಕ್ಕೊಂಡು ಒಂದೆರಡು ಪ್ರಾಡಕ್ಟ್ ವೀಡಿಯೋ ಮಾಡ್ಕೋಬೇಕಿತ್ತು, ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ನಾನು ಫಿಫ್ತ್ ಮಂತ್ ಒಳಗೆ ಅಷ್ಟೇ ನಾನು ಹಾಕಿದ್ದು ಟೀ ಶರ್ಟ್ ಅಲ್ವಾ, ಅದ್ರ ಮೇಲೆ ನಾನು ಟೀ ಶರ್ಟ್ಗಳ ಹಾಕಲಿಲ್ಲ. ಹಾಗಾಗಿ ಇಷ್ಟ ಆಯ್ತೈತೆ. ಅದು ಹಾಗೇನೆ ಅಲ್ವಾ, ಯಾವುದನ್ನು ನಾವು ಹಾಕೊಳ್ಳೋದಿಲ್ವೋ ಆಮೇಲೆ ಹಾಕಿ ತುಂಬ ದಿನ ಆಗಿರುತ್ತೋ, ಯಾವುದೇ ಆದ್ರೂ ಅಷ್ಟೇ ಜಾಸ್ತಿ ದಿನ ಆದಷ್ಟು ಅದ್ರ ಮೇಲೆ ಆಸೆ ಜಾಸ್ತಿ ಆಗುತ್ತೆ. ಹಾಗಾಗಿ ನನಗೂ ಕೂಡ ಹಾಗೆ ಅನ್ನಿಸ್ತು. ಸೊ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್. ಸೊ ಬನ್ನಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಪ್ರಾಡಕ್ಟ್ನ. ಇಷ್ಟು ತರಿಸಿದ್ದೀನಿ ಇವಾಗ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಎತ್ತಿ ಈಚೆ ಇಟ್ಟೆ. ಸೊ ಹಾಗೇನೆ ನಿಮಗೂ ತೋರಿಸ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಬೇಕಾದವ್ರು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಕೇಳಿ, ಇದರಲ್ಲಿ ಬೇಕಾದವ್ರು ಇಲ್ಲಿ ಲಿಂಕ್ ಕೇಳಿ. ಸೊ ಕಳಿಸ್ತೀನಿ.
ಗೈಸ್, ಇದು ಫೋಟೋ ಶೂಟ್ಗೆ ಅಂತ ತರಿಸಿದ್ದು, ಟೆನ್ ಪೀಸಸ್ ಬರುತ್ತೆ.
ಫೋಟೋಶೂಟ್ ಮಾಡೋದಕ್ಕೆಲ್ಲ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನಾವು ಕೂಡ ಫೋಟೋಶೂಟ್ಗೆ ಅಂತಲೇ ಹೇಳಿ ತರಿಸಿದ್ದು. ಚೆನ್ನಾಗಿದೆ ಅದು ಬಟರ್ಫ್ಲೈದು, ವಾಲ್ಗೆಲ್ಲ ಸ್ಟಿಕ್ ಮಾಡ್ಕೋಬೋದು. ಅಂದರೆ ಈ ಅಂಗನವಾಡಿಗಳಲ್ಲಿ ಮತ್ತು ಇದು ಸ್ಕೂಲ್ಗಳಲ್ಲಿ ಏನಾದ್ರು ಡೆಕೋರೇಷನ್ ಪರ್ಪಸ್ಗೆಲ್ಲ ಯೂಸ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಯಾಕಂದರೆ ಅಲ್ಲಿ ರೆಗ್ಯುಲರಾಗಿ ಅಲ್ಲೇ ಇರುತ್ತೆ ಅಲ್ವ, ಅವ್ರೇನು ತೆಗಿಯಲ್ವಲ್ಲ, ಹಾಗಾಗಿ. ಆ್ಯಂಡ್ ನೀವು ಕೂಡ ಬೇ ನ್ಯೂ ಬಾರ್ನ್ ಬೇಬಿಗೆ ಈ ಥರದ್ದೆಲ್ಲ ಫೋಟೋಶೂಟ್ ಮಾಡೇ ಮಾಡ್ತಾರೆ. ಒಂದಾರು ಈ ಥೀಮದ್ದು ಮಾಡ್ತಾರಲ್ವ, ಕೇಸರಿ ಬಿಳಿ ಹಸಿರುದು, ಅದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನಿಮಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕೇಳಿ. ಇದು ಕೂಡ ಟೆನ್ ಪೀಸಸ್ ಏನೋ ಬಂದಿದೆ, ಚೆನ್ನಾಗಿದೆ. ಇದು ಬಂದು ಈ ಥರ ಸ್ಟಿಕ್ ಮಾಡಿರ್ತಾರೆ, ಅದು ನೋಡ್ತಾ ಇರ್ಬೋದು ನೀವು, ವೈಟ್ ಥರದ್ದು. ಅದೇ ಅವರೇ ಫುಲ್ಲು ಸ್ಟಿಕ್ ಮಾಡಿಬಿಟ್ಟಿರ್ತಾರೆ, ಏನೂ ಇಲ್ಲ. ನಾವು ಒಂದು ಒಂದಾಗಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಪೂರ್ತಿನೂ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ ಇದನ್ನು ಕೂಡ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ವಿ ಶೇಪ್ ಶಾರ್ಟ್ಸು. ಇದನ್ನಂತೂ ನಾನು ಸಿಕ್ಕಾಪಟ್ಟೆ ಹುಡುಕ್ತಾ ಇದ್ದೆ ಮೀಶೋದಲ್ಲಿ. ಎಷ್ಟು ಹುಡುಕಿದ್ದೀನಿ ಅಂದರೆ ಇದನ್ನು ತರ್ಸೋದಕ್ಕೆ ಅಂತ ಹೇಳಿ. ನೀವು ನನ್ನ ಹಿಂದಿನ ವೀಡಿಯೋಸಲ್ಲಿ ನೋಡಿರ್ತೀರ, ಪ್ಯಾಂಪರ್ಸ್ ಎಲ್ಲ ಹಂಗಂಗೆ ಕಾಣಿಸ್ತಾ ಇತ್ತು. ಬೇರೆ ಕಲರ್ದು ಹಾಕಿದ್ರೆ ಅದು ಶಾರ್ಟ್ಸ್ ಎಲ್ಲ ಮ್ಯಾಚ್ ಆಗೋದಿಲ್ಲ ಫ್ರಾಕಿಗೆಲ್ಲ. ಬಟ್ ಇದು ವೈಟ್ ಕಲರ್ದಾದರೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ನಾವು. ಅದರಲ್ಲೂ ವಿ ಶೇಪ್ ಶಾರ್ಟ್ಸು. ಇದನ್ನು ನಾವು ಬೇರೆ ಬೇರೆ ಫ್ರಾಕ್ಗಳಿಗೆ ಯೂಸ್ ಮಾಡಿದಾಗಲೂ ಅದಕ್ಕೆ ಕೊಟ್ಟಿದ್ದಾರೇನೋ ಅನ್ನೋ ರೀತಿ ಮ್ಯಾಚ್ ಆಗುತ್ತೆ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ನಾನು ಎಷ್ಟು ಹುಡುಕಿದ್ದೀನಿ ಅಂದರೆ ತುಂಬ ಹುಡುಕಿದ್ದೀನಿ ಇದನ್ನು, ಕೊನೆಗೂ ಹುಡುಕಿ ಸಿಕ್ತು, ತರಿಸಿದ್ದೀನಿ. ಕ್ಲಾತ್ ಬಗ್ಗೆ ಅಂತೂ ಎರಡು ಮಾತಿಲ್ಲ, ಸೀರಿಯಸ್ಸಾಗಿ ತುಂಬ ಚೆನ್ನಾಗಿದೆ. ಕಾಟನ್ ಕ್ಲಾತ್ ಥರ, ಅಂದರೆ ಸಿಲ್ಕಿ ಕಾಟನ್ ಥರ ಚೆನ್ನಾಗಿದೆ ಕ್ಲಾತು. ನಾನು ಸ್ವಲ್ಪ ದೊಡ್ಡ ಸೈಜ್ ಕೂಡ ಬುಕ್ ಮಾಡಿದ್ದೀನಿ, ಯಾಕಂದರೆ ಪ್ಯಾಂಪರ್ಸ್ ಹಾಕ್ತೀನಲ್ಲ, ಯೂಸ್ ಆಗಲಿ ಅಂತ ಹೇಳಿ. ಆ್ಯಂಡ್ ಮುಂದೆನೂ ಕೂಡ ಸ್ವಲ್ಪ ಯೂಸ್ ಆಗುತ್ತೆ ಒನ್ ಇಯರ್ ಮೇಲೆ ಅಂತ ಹೇಳಿ. ನನಗಂತೂ ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಆನೆಸ್ಟ್ ರಿವ್ಯೂ ಅಂತಲೇ ಹೇಳ್ಬೋದು ಇದು. ಬ್ಯಾಕ್ ಸೈಡು ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ ಹೇಳಿ. ಚೆನ್ನಾಗಿದೆ ಕ್ಲಾತ್ ಎಲ್ಲ. ಆ್ಯಂಡ್ ಎಲಾಸ್ಟಿಕ್ಕು ಕೂಡ ಪ್ರೊವೈಡ್ ಮಾಡಿದ್ದಾರೆ. ತ್ರೀ ಪೀಸಸ್ ಬರುತ್ತೆ. ಪ್ರೈಸ್ ಆಲ್ಸೋ ಕಮ್ಮಿನೇ, ತೊಗೋಬೋದು ನೀವು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಬೇಬಿ ಸಾಫ್ಟ್ ಟವಲು. ಇದಂತೂ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವೇ. ಈ ಟಾಯ್ ನೋಡಿ ಎಷ್ಟು ಚೆನ್ನಾಗಿದೆ, ರ್ಯಾಬಿಟ್ಟು. ಆ್ಯಕ್ಚುಲಿ ನಾನಿದು ಸ್ವಲ್ಪ ಬೇರೆ ಥೀಮ್ ಥರದ್ದು ಬುಕ್ ಮಾಡಿದ್ದು, ಬಟ್ ಅದು ಈ ರೀತಿ ಬಂದಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗಂತೂ ಈ ಗೊಂಬೆನೇ ತುಂಬ ಇಷ್ಟ ಆಯಿತು. ಆ್ಯಂಡ್ ಕಲರು ಅಷ್ಟೇ, ನಾನು ಇದೇ ಕಲರ್ ಬೇಕು ಅಂತ ಹೇಳಿ ಬುಕ್ ಮಾಡಿದ್ದೆ. ಇದರಲ್ಲಿ ಕಲರ್ ತುಂಬ ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಬುಕ್ ಮಾಡ್ಕೋಬೋದು. ಸೊ ನನಗೆ ಪರ್ಸ್ನಲಾಗಿ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೊಗೊಂಡೆ. ನೋಡ್ತಾ ಇರ್ಬೋದು ನೀವೇ ಕ್ಲಾತು ಏನು ಸಾಫ್ಟ್ ಆಗಿದೆ ಅಂತೇಳಿ. ಸೊ ಟೂ ಸೈಡ್ಸ್ ಕೂಡ ನಾವು ಯೂಸ್ ಮಾಡ್ಕೋಬೋದು. ಟೂ ಸೈಡೂ ಸೇಮ್ ಕ್ಲಾತೇ ಬಂದಿದೆ. ಆ್ಯಂಡ್ ಇದನ್ನು ನೀವು ಬೇಬಿನ ಎತ್ಕೊಂಡು ಹೋಗೋದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒಂದು ವೀಡಿಯೋ ಇದೆ ಪೆಂಡಿಂಗಲ್ಲಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ಅವಾಗ ನೋಡಿ. ನಾನು ಕೂಡ ಸೇಮ್ ಅದಕ್ಕೇ ಯೂಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ಸೀರಿಯಸ್ ಆಗಿ ಇದು ಕ್ಲಾತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಗೊಂಬೆನೇ ತುಂಬ ಇಷ್ಟ ನನಗೆ, ಹಾಗಾಗಿ ನಾನು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗಾಗಿ ರಿಟರ್ನ್ ಗಿಟರ್ನ್ ಏನೂ ಮಾಡಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಬಾಯ್ಸ್ದು ಹ್ಯಾಂಡ್ ಬ್ಯಾಂಡ್ ಥರ ಇದು. ನೀವೇನಾದರೂ ನಿಮ್ಮ ಹಸ್ಬೆಂಡ್ಗೆ ಅಥವಾ ಲವರ್ಗೆ, ಕಸಿನ್ಸ್, ಬ್ರದರ್ಸ್ಗೆ ಯಾರಿಗಾದ್ರೂ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಅಂದರೆ, ಏನಾದ್ರು ಗಿಫ್ಟ್ ಮಾಡ್ತೀವಿ ಅಂತಂದರೆ ಇದನ್ನು ನೀವು ಬೈ ಮಾಡ್ಬೋದು. ಸೀರಿಯಸ್ಲಿ ಇದು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಸೊ ಈಗಿನ ಬಾಯ್ಸ್ಗಳು ಈ ಥರದನ್ನೇ ಹಾಕೊಳ್ಳೋದಕ್ಕೆ ಇಷ್ಟಪಡೋದು. ಹಾಗಾಗಿ ಇದು ಒನ್ ಒನ್ದಾಗಾರು ಹಾಕೋಬೋದು, ಇಲ್ಲಾಂದರೆ ಪೂರ್ತಿ ಸೆಟ್ ಆಗಾದರೂ ಹಾಕೋಬೋದು, ಇಲ್ಲ ಮಿಸ್ ಮ್ಯಾಚ್ ಥರ ಮಾಡಿನಾದರೂ ಹಾಕೋಬೋದು. ಇದು ಒಂಥರ ಚೆನ್ನಾಗಿದೆ ಲುಕ್ಕು ಕೂಡ. ಸೊ ಅವ್ರಿಗೆ ಬಿಟ್ಟಿದ್ದು, ಹೇಗೆ ಬೇಕಾದ್ರೂ ಇದನ್ನು ವೇರ್ ಮಾಡ್ಬೋದು. ಫೋರ್ ಟೈಪ್ಸ್ ಆಗಿ ಇದನ್ನು ಯೂಸ್ ಮಾಡ್ಕೋಬೋದು. ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವೇ. And colour colours colour shades ಕೂಡ ಬಂದಿದೆ. ಸೊ ಚೆನ್ನಾಗಿದೆ ಆ್ಯಂಡ್ ಎಕ್ಸ್ಪೆಂಡ್ ಕೂಡ ಆಗುತ್ತೆ ಇದು, ಸೈಜಸ್ ಇದೆ. ಸೊ ಇದು ಇವಾಗ ಟ್ರೆಂಡಿ ಅಂತಲೇ ಹೇಳ್ಬೋದು, ನೀವೇ ನೋಡ್ತಾ ಇರ್ತೀರಾ. ಸೊ ಬೆ ನಿಮಗೇನಾದರೂ ಗಿಫ್ಟ್ ಮಾಡಬೇಕು ಅಂತಂದರೆ ಸೊ ಇದನ್ನು ಬೈ ಮಾಡ್ಬೋದು ನೀವು. ಇದು ಒಂಥರ ಚೆನ್ನಾಗಿದೆ. ಸೊ ನಿಮಗೇನಾದರೂ ಇದು ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಬೇಕಾದ್ರೂ ಲಿಂಕ್ ಹೇಳಿ, ಇಲ್ಲ ಅಂತಂದರೆ ಇದೇ ವಿಡಿಯೋಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಯಾವುದು ಬೇಕು ಅಂತ ಹೇಳಿ ಅದನ್ನು ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ, ನಾನೇ ನಿಮಗೆ ಸೆಂಡ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಸಿಹಿಗೆ ಫೋರ್ ಮಂತ್ ಫೋಟೋಶೂಟ್ನ ಪ್ಯಾಂಪರ್ಸ್ ಥೀಮಲ್ಲಿ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಪ್ಯಾಂಪರ್ಸು ಬೇರೆ ತರಿಸಿದ್ದೀನಿ ಔಟ್ಸೈಡಲ್ಲಿ. ನಾನು ಇಷ್ಟು ದಿನ ಆರ್ಡರ್ ಮಾಡ್ತಾಯಿದ್ದೆ, ಬಟ್ ಈ ಸಲ ಖಾಲಿಯಾಗಿದ್ದು ನಾನು ನೋಡಿಕೊಳ್ಳೇ ಇಲ್ಲ. ಡೇಟ್ ಹತ್ತತ್ರ ಬಂದಾಗ ಬುಕ್ ಮಾಡಿದ್ದು, ನನ್ನ ಡೇಟ್ಗೆ ಬರಲಿಲ್ಲ ಅದು, ಅದಾದಮೇಲೆ ಬಂತು. ಹಾಗಾಗಿ ನಾನು ಈಗ ನಂಗೆ ಅರ್ಜೆಂಟ್ ಬೇಕಿತ್ತಲ್ಲ ಟ್ವೆಂಟಿ ನೈನ್ಗೆ ಅಂತ ಹೇಳಿ ನಾನು ಇಲ್ಲೇ ತರಿಸ್ಕೊಂಡೆ. ನಾನು ಪ್ಯಾಂಪರ್ಸಲ್ಲಿ ಪ್ಯಾರಾಚೂಟ್ ಥೀಮಲ್ಲಿ ಮಾಡೋಣ ಅಂದ್ಕೊಂಡೆ, ಪ್ಯಾರಾಚೂಟ್ ಟೈಪಲ್ಲಿ. ಬಟ್ ಆಮೇಲೆ ಯಾಕೋ ಚೇಂಜ್ ಮಾಡಿದೆ. ಈ ರೀತಿ ಕ್ಲಿಪ್ ಹಾಕಿ ಕ್ಲಿಪ್ಪನ್ನು ಹ್ಯಾಂಗ್ ಮಾಡೋ ರೀತಿ ಮಾಡಿಬಿಟ್ಟು ನಾನು ಬೇಬಿಗೆ ಏನು ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಸೊ ಅದರಲ್ಲೇ ಫೋರ್ ಅಂತ ಹೇಳಿ ಬರೆದು ಮಾಡ್ತಾಯಿದ್ದೀನಿ. ಒಂಥರ ಸ್ಟಾರ್ಟಿಂಗ್ ನಂಗೆ ಲೈಕ್ ಆಗಲಿಲ್ಲ, ಬಟ್ ಏನು ಮಾಡೋದು, ಟ್ವೆಂಟಿ ನೈನ್ ಬಂದುಬಿಡ್ತಲ್ಲ ಅಂತ ಹೇಳಿ ಅದನ್ನೇ ಮಾಡಿದೆ. ಬಟ್ ಪ್ಯಾಂಪರ್ಸ್ ಥೀಮ್ ಅಂತಲೇ ಮುಂಚೆಯಿಂದನೂ ಅಂದ್ಕೊಂಡಿದ್ದು. ಸೊ ಸಿಹಿ ಮಲ್ಕೊಂಡಿದ್ದಾಳೆ, ಹಾಗೇನೆ ಫೋಟೋ ತೊಗೋತಾ ಇದ್ದೀನಿ ನಾನು. ಮಲಗಿರೋ ಮಗುನ ಎಬ್ಬಿಸಿ ಅಲ್ಲಿ ಮಲಗಿಸ್ಬಿಟ್ಟು ಹಾಗೆ ಫೋಟೋ ತೊಗೊಂಡೆ. ಬಟ್ ಫೋಟೋ ಚೆನ್ನಾಗಿ ಬಂತು. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಚೆಕ್ಔಟ್ ಮಾಡಿ. ಯಾವ ಥೀಮ್ ಮಾಡೋದು ಅಂತ ಡಿಸ್ಕಷನ್ ಮಾಡೋ ಅಷ್ಟರಲ್ಲೇ ನೈಟ್ ಆಗೋಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಕತ್ಲೆ ಕತ್ಲೆ ಥರ ಕಾಣಿಸ್ತಾ ಇದೆ. ಸೊ ನಾನು ಟಿಫನ್ ತಿಂದೆ, ಶಾವಿಗೆ ಉಪ್ಪಿಟ್ಟು ಮಾಡಿದ್ರಲ್ಲ ಅದೇನೆ.
ಗೈಸ್, ನೋಡಿದ್ರಲ್ಲ ಮೀಶೋ ಪ್ರಾಡಕ್ಟ್ಗಳು ಎಲ್ಲ ಚೆನ್ನಾಗಿದೆ. ನಿಮ್ಗೇನಾದರೂ ಲಿಂಕ್ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ಓಕೆ ಗೈಸ್, ಖುಷಿ ಯಶಿಕಾ ಬರ್ತಾರಲ್ಲ ಆವಾಗ ತೋರಿಸ್ತೀನಿ.
ಅವರು ಬಂದಿದ್ದು ನೈಟ್ ಆಗೋಯಿತು. ಸೊ ಬಂದ ತಕ್ಷಣವೇ ಅವರು ಸಿಹಿನ ಆಟಾಡ್ಸೋದಕ್ಕೆ ಅಂತ ಹೇಳಿ ಬಂದುಬಿಟ್ರು. ಸೊ ಅವಳು ಅಷ್ಟೇ, ಅವಳು ನೋಡ್ತಾ ಇದ್ಲು ಪಿಳಿ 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 ಅಂತ ಕಣ್ ಕಣ್ಬಿಟ್ಕೊಂಡು. ಇಷ್ಟು ದಿನ ನಾನು ಒಬ್ಬಳನ್ನೇ ನೋಡ್ತಿದ್ಲಲ್ಲ, ಹಾಗಾಗಿ ಯಾರು ಇವರು ಯಾರು ಅಂತ ಅಂದ್ಕೊಂಡೇನೋ ನೋಡ್ತಾ ಇದ್ಲು. ಅವರು ಫುಲ್ಲು ಮುತ್ತಿಕ್ಕಿ ಫುಲ್ ಒಂಥರ. ಸೊ ಅವಳು ಕೂಡ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ಲು, ಇವರು ಇವರು ಆಟ ಆಡಿಸ್ತಾ ಇದ್ರಲ್ಲ ಅಂತ ಹೇಳಿ. ಸೊ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಕ್ಲಿಪ್ಪಿಂಗ್ ತೊಗೊಳೋದಕ್ಕಾಗಲಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.